Hello everyone, welcome to Mad Movies YouTube channel. ಎಲ್ರಿಗೂ ಬೆಳಗಿನ ಶುಭೋದಯಗಳನ್ನ ಹೇಳ್ತಾ ಇವತ್ತು ನಾನು ಹೊರಟೆ ಅಗ್ರ ಕೆರೆಗೆ ಸೂರ್ಯ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಹಂಗೆ ವಾಕಿಂಗ್ ಅಂತೂ ಸ್ಟಾರ್ಟ್ ಮಾಡಿದೆ. ಹಾಗೆ ವಾಕಿಂಗ್ ಮಾಡಬೇಕಂದ್ರೆ ಒಂದಷ್ಟು ಬರ್ಡ್ಸ್ಗಳೆಲ್ಲ ಕಾಣಿಸ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಯಾರೋ ಡಾಗುಗೆ ಫೀಡಿಂಗ್ ಎಲ್ಲ ಮಾಡ್ತಾಯಿದ್ರು, ಮತ್ತು ಮಗುಗೂ ಹೇಳ್ಕೊಡ್ತಾಯಿದ್ರು ಫೀಡಿಂಗ್ ಮಾಡೋದು. ಈ ಸಮ್ಮರಲ್ಲಿ ಅದು ತುಂಬ ನೆಸೆಸಿಟಿ ಅನಿಸುತ್ತೆ. ಜನ ಏನೇ ಹೇಳ್ಬೋದು, ಬಟ್ ಡಾಗ್ಸ್ಗೆ ಫುಡ್ಡು ಸಿಗೋದು ತುಂಬ ಕಷ್ಟ. ಸೊ ಫೀಡ್ ಮಾಡೋದು ಒಂಥರ ಒಳ್ಳೆಯದೇ. ಅದನ್ನು ನೋಡಿಕೊಂಡು ಹಂಗೆ ತಿರುಗಿ ನೋಡಿದ್ರೆ ಒಂದು ಒಳ್ಳೆ ವ್ಯೂ ಇತ್ತು. ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಮತ್ತೆ ವಾಕಿಂಗ್ನ ಸ್ಟಾರ್ಟ್ ಮಾಡಿದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸಿ ನಾನು ಹೊರಟೆ ಎಚ್ ಎಸ್ ಆರ್ ಕಡೆ. ಇವತ್ತು ನನಗೆ ಕ್ಲೈಂಟ್ ವಿಸಿಟ್ ಇರಲಿಲ್ಲ, ಸೊ ನಾನು ಹೊರಟೆ ಎ ಸಿ ಎಸ್ ಲೇಔಟ್ ಕಡೆ. ಅಲ್ಲೇ ಆನ್ the way ಹೋಗ್ಬೇಕಂದ್ರೆ ಬಿಸಿಲು ಬೇರೆ ಬೇಜಾನಿತ್ತು, ಅಂಡು ಬೇರೆ ಸುಡ್ತಾಯಿತ್ತು ಅಂತ ಅಲ್ಲೇ ಮಜ್ಜಿಗೆ ಮಾಡ್ತಾಯಿದ್ರು. ರಾಗಿ ಅಂಬ್ಲಿ ಮಜ್ಜಿಗೆನ ಕುಡಿಯೋಣ ಅಂತ ನಿಲ್ಲಿಸ್ದೆ. ನಾನು ಹೋಗಿದ ತಕ್ಷಣ ಆಂಟಿ ಪಾಪ ನಾಷ್ಟ ಮಾಡೋದನ್ನ ಬಿಟ್ಟು ನನಗೆ ರಾಗಿ ಅಂಬ್ಲಿನ ಮಸ್ತಾಗಿ ಮಾಡಿಕೊಟ್ರು. ಅದ್ರ ಜೊತೆ ಮಾವಿನಕಾಯಿ ಉಪ್ಪಿನಕಾಯಿ ಒಂದೆರಡು ಮೆಣಸಿನ್ಕಾಯಿ ಕೊಟ್ಟರು. ಮಸ್ತಾಗಿ ಅದನ್ನು ಕುಡ್ಕೊಂಡು ಹೊಟ್ಟೆ ತಂಪು ಮಾಡಿಕೊಂಡು ಅಲ್ಲಿಂದ ನಾನು ಹೊರಟೆ. ಮತ್ತು ಫ್ರೆಂಡ್ ಬಂದ ಅಂತ ಅವ್ನ ಕಾರ್ ಹತ್ಕೊಂಡು ನಾವು ಹೊರಟ್ರಿ ಎಚ್ ಎಸ್ ಆರ್ ಪ್ರಾಪರ್ಟಿ ಕಡೆ. ಇವತ್ತು ಒಂದು ಪ್ರಾಪರ್ಟಿನ ಫುಲ್ಲಿ ಫರ್ನಿಷ್ ಮಾಡಿ ಕ್ಲೈಂಟಿಗೆ ಕೊಡಬೇಕಾಗಿತ್ತು. ಸೊ ಅದಕ್ಕೆ ನಾವು ಬಂದಿದ್ದು H S R layout twenty seven main NIFT college ಹತ್ರ. ಈ ಪ್ರಾಪರ್ಟಿ ಬಂದ್ಬಿಟ್ಟು ಆ್ಯಕ್ಚುಲಿ ಟೆಂಪ್ರರಿ ರೆಂಟಲ್ ಪರ್ಪಸ್ ಕೊಡ್ತೀರಿ. ಸೊ ಇದಕ್ಕೇನು ಫಿಕ್ಸೆಡ್ ಡೆಪಾಸಿಟ್ ಅಂತ ಇರಲ್ಲ, ಏನಿರಲ್ಲ, ಜಸ್ಟ್ ಸ್ಟೇ ಆ್ಯಂಡ್ ಪೇ ಥರ ಇರುತ್ತೆ ಅಷ್ಟೇ. ನಾವು ಹೋಗೋಕೆ ಮುಂಚೆನೇ ಕೆಲಸದವ್ರು ಆಗಲೇ ಬಂದು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಬಲ್ಬ್ಸ್ ಎಲ್ಲ ಚೇಂಜ್ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಾಲ್ಕನಿಲಿ ಒಂದು ಒಳ್ಳೆ ವ್ಯೂ ನೋಡೋಣ ಅಂತ ಹೊರಟೆ. ನೋಡಿದ್ರೆ ಗಾಳಿ ಬೇರೆ ಮಸ್ತಾಗಿ ಬೀಸ್ತಾಯಿತ್ತು. ಸೊ ಅಲ್ಲೇ ಪ್ಲ್ಯಾನ್ ಚೇಂಜ್ ಆಯಿತು. ನನ್ನ ಫ್ರೆಂಡ್ ಹೇಳ್ದ ಅವ್ರ ಕುದುರೆಗಳನ್ನ ನೋಡಬೇಕು ಅಂತ. ಸೊ ಅಲ್ಲಿಂದ ಬಾಲ್ಕನಿಲಿ ಒಂದು ವ್ಯೂನ ನೋಡಿಕೊಂಡು ಅಲ್ಲಿಂದ ನಾನು ಹೊರಟೆ ಬನ್ನೇರುಘಟ್ಟ ಕಡೆ. ಒಳ್ಳೆ ಸನ್ಸೆಟ್ ನೋಡಿಕೊಂಡು ಹೋಗ್ತಾ ಇರ್ಬೇಕಂದ್ರೆ ಅವ್ರ ಫಾರ್ಮ್ ಹೌಸ್ ಬಂದೇ ಬಿಡ್ತು. ನೋಡಿ, ಇದೇ ಅವ್ರ ಫಾರ್ಮ್ ಹೌಸು. ಮಸ್ತಾಗಿ ಕುದುರೆಗಳಂತೂ ಸಾಕಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಒಳ್ಳೊಳ್ಳೆ ಕುದುರೆ ಬೇಕು ಅಂದರೆ ಬ್ರೀಡ್ ಕುದುರೆಗಳು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ಬೇಕಂದರೆ ಹಾರ್ಸ್ ಅಂತ ಕಮೆಂಟ್ ಮಾಡಿ, ನಿಮ್ಗೆ ಏನು ಡೀಟೇಲ್ಸ್ ಬೇಕು ನಾನು ಕಳ್ಸ್ಕೊಡ್ತೀನಿ. ಇವ್ರ ಹತ್ರ ಯಾವ್ಯಾವ ಹಾರ್ಸ್ ಇದೆ ಬನ್ನಿ ತೋರಿಸ್ತೀನಿ. ಕುದುರೆ ಅಂದರೆ ಯಾರಿಗೆಲ್ಲ ಇಷ್ಟ ಹಾರ್ಸ್ ಅಂತ ಕಮೆಂಟ್ ಮಾಡಿ. ಮತ್ತು ಯಾರಿಗಾನ ತೊಗೊಬೇಕು ಸಾಕಬೇಕು ಅಂತಿದ್ರೆ ನೀವು ಮೆಸೇಜ್ ಮಾಡ್ಬೋದು, ನಾವು ಅದ್ರ ಡೀಟೇಲ್ಸ್ನ ಕಳ್ಸ್ಕೊಡ್ತೀರಿ. ಸೊ ಅಲ್ಲಿ ಸ್ವಲ್ಪ ಕುದುರೆಗಳ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ರಿ. ನೆಕ್ಸ್ಟು ಸ್ವಲ್ಪ ಹಂಗೆ ತೀರ್ಥ ಸೇವೆನೇ ನಡೀತಾ ಇತ್ತು. ಅಲ್ಲ ಆಗಲೇ ಒಬ್ಬರು ಎಣ್ಣೆ ತೀರ್ಥ ತೊಗೊಂಡು ಫುಲ್ ಟೈಟಾಗಿ ಮನೆಗೆ ಹೋಗಿದ್ರೆ ಒದ್ದಾಡ್ತಾಯಿದ್ರು. ನಮ್ಮ ಹುಡುಗ ಪಾಪ ಮನೆ ಕಳ್ಸೋಕ್ಕೆ ಒದ್ದಾಡ್ತಾಯಿದ್ದ. ಅದನ್ನೆಲ್ಲ ನೋಡಿಕೊಂಡು ಕುದುರೆ ಮೇವು ಕಟ್ಟಾಕಿದ್ರು. ಅದೇ ಒಳ್ಳೆ ಬ್ರೀಸ್ ಬೇರೆ ಬರ್ತಾಯಿತ್ತು. ಒಳ್ಳೆ ಜಾಲಿ ಮಾಡಿಕೊಂಡು ಒಳ್ಳೆ ತಂಗಾಳಿಲಿ ಇವತ್ತು ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thanks for watching. Please watch and support. Thanks for watching Mad Movies. Thank you so much. Love you all. Bye bye. See you in the next vlogs.